ಹಾಯ್ ಹಲೋ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ನಾವು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿಯನ್ನು ನೋಡ್ತಾ ಹೋಗೋಣ. R R B Group D ಈ ಒಂದು ಹುದ್ದೆಗೆ ಯಾವ ರೀತಿ ನಾವು ಅರ್ಜಿಯನ್ನು ಸಲ್ಲಿಸಬಹುದು ಅಂತೇಳಿ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಆನ್ಲೈನ್ ಮುಖಾಂತರ ಯಾವ ರೀತಿ ನಾವು ಅರ್ಜಿಯನ್ನು ಸಲ್ಲಿಸಬಹುದು ಅಂಥೇಳಿ. ಮೊದಲಿಗೆ ಇಲ್ಲಿ ನಾವು R R B apply dot G O in dot in ವೆಬ್ಸೈಟ್ಗೆ ಹೋಗಿ ಈ ರೀತಿ ಅಂತಂದ್ರೆ Railway Recruitment Board, Ministry of Railways, Government of India ಅಂಥೇಳಿ ಈ ರೀತಿ ಅಂತಂದ್ರೆ ಒಂದು ಪೇಜ್ ಓಪನ್ ಆಗ್ತದೆ. ಈ ಪೋ ಈ ಪೇಜ್ ಮೇಲೆ ಅಂತಂದರೆ ಇಲ್ಲಿ ಅಪ್ಲೈ ಅಂತ ಆಪ್ಷನ್ ಇರ್ತದೆ. ಆ ಅಪ್ಲೈ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಅಪ್ಲೈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಕ್ರಿಯೇಟ್ ಆನ್ ಅಕೌಂಟ್ ಅಂತ ಬರ್ತದೆ. ಆಲ್ರೆಡಿ have an account ಅಂತ ಎರಡು ಆಪ್ಷನ್ಗಳು ತೋರಿಸ್ತಾ ಇರ್ತವೆ. ಕ್ರಿಯೇಟ್ ಆನ್ ಅಕೌಂಟ್ ಮತ್ತು ಆಲ್ರೆಡಿ have an account ಅಂತೇಳಿ ಎರಡು ಆಪ್ಷನ್ ತೋರಿಸ್ತದೆ. ಇಲ್ಲಿ ಈ ಈಗಾಗಲೇ ನೀವು ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂಥ ನೀವು ಅಕೌಂಟನ್ನು ಇದ್ದರೆ ನೀವು already I have an account ಅಂತೇಳಿ ಅಲ್ಲಿ ಕ್ಲಿಕ್ ಮಾಡ್ಬೋದು. ಇನ್ನು ಹೊಸದಾಗಿ ಅರ್ಜಿ ಯಾರು ಸಲ್ಲಿಸ್ತಿದ್ರಲ್ಲ ಅಕೌಂಟನ್ನು ಕ್ರಿಯೇಟ್ ಮಾಡಬೇಕಾಗ್ತದೆ. ಯಾರು ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಬೇಕಂತಿರಲ್ಲ ಅವ್ರು ಅಂತಂದ್ರೆ ಕ್ರಿಯೇಟ್ ಆನ್ ಅಕೌಂಟ್ ಅಂತೇಳಿ ಕ್ಲಿಕ್ ಮಾಡಬೇಕಾಗ್ತದೆ. ಇಲ್ಲಿ ನಾವು ಅಂತಂದ್ರೆ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸ್ತಾ ಇರುವುದರಿಂದ ನಾವು ಕ್ರಿಯೇಟ್ ಆನ್ ಅಕೌಂಟ್ ಅಂದರೆ ಕ್ರಿಯೇಟ್ ಅದರ ಮೇಲೆ ಕ್ಲಿಕ್ ಮಾಡೋಣ. ನಂತರ ಅಂತಂದ್ರೆ ಓಕೆಯನ್ನು ಮಾಡಬೇಕು. ಓಕೆಯನ್ನು ಮಾಡಿದ ನಂತರ ಕಂಟ್ರಿ ಆಫ್ ನ್ಯಾಷನಾಲಿಟಿ ಅಂಥೇಳಿ ತೋರಿಸ್ತಾ ಇರ್ತದೆ. ಅಂತಂದ್ರೆ ಇಂಡಿಯಾ ಅಂಥೇಳಿ ನಾವು ಫಿಲ್ ಮಾಡಬೇಕು. ಕಂಟ್ರಿ ಆಫ್ ನ್ಯಾಷನಾಲಿಟಿ ಅಂಥೇಳಿ ಯಾವುದು? ಇಂಡಿಯಾ. ನೆಕ್ಸ್ಟ್ ಅಂತಂದ್ರೆ ನೆಕ್ಸ್ಟ್ ಏನಂತಂದ್ರೆ ಇಲ್ಲಿ ಫುಲ್ ನೇಮ್ ಅಂಥೇಳಿ ಪರ್ಸ್ನಲ್ ಇನ್ಫಾರ್ಮೇಷನ್ ತುಂಬಬೇಕಾಗ್ತದೆ. ಇಲ್ಲಿ ಪರ್ಸ್ನಲ್ ಇನ್ಫಾರ್ಮೇಷನ್ ಆ್ಯಸ್ ಅ ಏನಂತಂದ್ರೆ ಮೆಟ್ರಿಕ್ಯುಲೇಷನ್ ಟೆಂತ್ ಕ್ಲಾಸಲ್ಲಿ ಸರ್ಟಿಫಿಕೇಟ್ ಇರ್ತದಲ್ಲ ಮಾರ್ಕ್ಸ್ ಕಾರ್ಡಲ್ಲಿ, ಆ ರೀತಿ ಅಂತಂದ್ರೆ ಮಾರ್ಕ್ಸ್ ಕಾರ್ಡಲ್ಲಿ ಇರುವಂತೆ ಫುಲ್ ನೇಮನ್ನು ಇಲ್ಲಿ ನಾವು ತುಂಬಬೇಕಾಗ್ತದೆ. ಫುಲ್ ನೇಮ್ ಕ್ಯಾಪಿಟಲ್ ಇರಬೇಕು, ಫುಲ್ ನೇಮನ್ನು ತುಂಬಬೇಕು. ಇಲ್ಲಿನೂ ಅಂತಂದ್ರೆ ಮತ್ತೆ ಅಂತಂದ್ರೆ ಇಲ್ಲಿ ಫುಲ್ ನೇಮ್ ತುಂಬಿದ ಹಾಗೆ ರೀಟೈಪನ್ನು ಮಾಡಬೇಕು ಮತ್ತೆ ಫುಲ್ ನೇಮನ್ನು ರಾಜ್ ಈ ರೀತಿ ಅಂತಂದ್ರೆ ನಾವು ತುಂಬ್ತಾ ಹೋಗಬೇಕು. ನೆಕ್ಸ್ಟ್ ಏನಂತಂದ್ರೆ ಇಲ್ಲಿ ಡೇಟ್ ಆಫ್ ಬರ್ತನ್ನು ತುಂಬಬೇಕಾಗ್ತದೆ. ಡೇಟ್ ಆಫ್ ಬರ್ತ್ ನೋಡ್ರಿ ಯಾವ ರೀತಿ ತುಂಬಬೇಕು ಅಂಥೇಳಿ. ಈ ರೀತಿ ಅಂತಂದ್ರೆ ಡೇಟ್ ಆಫ್ ಬರ್ತನ್ನು ತುಂಬಬೇಕು. ಮುಂದೆಯೂ ಕೂಡ ಅಂತಂದ್ರೆ ಮತ್ತೆ retype of the retype date of birth ಅಂಥೇಳಿ ಮತ್ತೆ ಅಂತಂದ್ರೆ ಇಲ್ಲಿ ಇರುವಂತೆ ಇಲ್ಲಿನೂ ಸೇಮ್ ಅಂತಂದ್ರೆ ಡೇಟ್ ಆಫ್ ಬರ್ತನ್ನು ತುಂಬಬೇಕು.
ಈ ರೀತಿ ಅಂತಂದ್ರೆ ಡೇಟ್ ಆಫ್ ಬರ್ತ್ ತುಂಬಿದ ನಂತರ ಸೆಲೆಕ್ಟ್ ಜೆಂಡರ್ ಅಂಥೇಳಿ ಮಹಿಳೆಯರಿದ್ದರೆ ಮಹಿಳೆಯರು ಮತ್ತು ಪುರುಷರಿದ್ದರೆ ಪುರುಷರು ಅಂಥೇಳಿ ಮೇಲ್ ಅಂಥೇಳಿ ನಾವು ಇಲ್ಲಿ ಅಂತಂದ್ರೆ ಜೆಂಡರ್ನ ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ಫಾದರ್ ನೇಮ್ ಫಾದರ್ ನೇಮನ್ನು ತುಂಬಬೇಕು. ಈ ರೀತಿ ಅಂತಂದ್ರೆ ಇಲ್ಲಿ ಇಲ್ಲಿ ಅಂತಂದ್ರೆ father name and retype father name ಅಂತೇಳಿ ಎರಡು ಸಾರಿ ಇಲ್ಲಿನೂ ತುಂಬಬೇಕು, ಇಲ್ಲಿನೂ ತುಂಬಬೇಕು, ಇಲ್ಲಿನೂ ಅಂತಂದ್ರೆ ಫಾದರ್ ನೇಮನ್ನು ತುಂಬಬೇಕಾಗ್ತದೆ. ನೆಕ್ಸ್ಟ್ ನೋಡ್ರಿ, ಮದರ್ ನೇಮ್. ಮದರ್ ನೇಮ್ ಕೂಡ ಅಂತಂದ್ರೆ ಎರಡೂ ಕಡೆನ ತುಂಬಬೇಕಾಗ್ತದೆ. ಇಲ್ಲಿನೂ ಕೂಡ ಇಲ್ಲಿನೂ ಕೂಡ ಅಂತಂದ್ರೆ ಮದರ್ ನೇಮನ್ನು ತುಂಬಬೇಕು. ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ಯಾವ ರೀತಿ ಇರ್ತದಲ್ಲ ಅದೇ ರೀತಿ ಅಂತಂದ್ರೆ ತುಂಬಬೇಕಾಗ್ತದೆ. ಈ ರೀತಿ ಅಂತಂದ್ರೆ ನಾವು ಮದರ್ ನೇಮನ್ನು ತುಂಬಬೇಕು ಎರಡು ಕಡೆ. ಇನ್ನು ಇಮೇಲ್ ಅಡ್ರೆಸ್ ಹಾಕಬೇಕಿಲ್ಲಿ. ಇಮೇಲ್ ಇಮೇಲ್ ಅಡ್ರೆಸ್ ಹಾಕಿದ ನಂತರ ಇಲ್ಲಿ ಇಮೇಲ್ ಅಡ್ರೆಸ್ ಹಾಕಿದ ನಂತರ ಇಲ್ಲಿ generate email O T P ಅಂತ ಇರ್ತದೆ. ಇಮೇಲ್ಗೆ ಒ ಟಿ ಪಿ ಬರ್ತದೆ. ಇಲ್ಲಿ ಏನಂತಂದ್ರೆ ಒ ಟಿ ಪಿಯನ್ನು ಹಾಕಬೇಕಾಗ್ತದೆ. ಇಲ್ಲಿ ಇಮೇಲ್ ಹಾಕಿದ ನಂತರ ಇಲ್ಲಿ ಜನ್ರೇಟ್ ಇಮೇಲ್ ಅಂತೇಳಿ ಬರ್ತದೆ. ಒ ಟಿ ಪಿ ಅಂತೇಳಿ general generate email O T P ಅಂತೇಳಿ ಒ ಟಿ ಪಿಯನ್ನು ಇಲ್ಲಿ ಹಾಕಿದ ನಂತರ ಅಲ್ಲಿ ನಿಮ್ಮ ಇಮೇಲ್ ಅಡ್ರೆಸ್ ಅಂತ ವೆರಿಫೈ ಆಗ್ತದೆ, ಸಕ್ಸಸ್ಫುಲ್ ಆಗ್ತದೆ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಏನಂತಂದ್ರೆ ನೆಕ್ಸ್ಟ್ ಮೊಬೈಲ್ ನಂಬರ್ ಹಾಕಬೇಕು. ಮೊಬೈಲ್ ನಂಬರ್ ಹಾಕಿದ ನಂತರ ಮೊಬೈಲ್ ನಂಬರ್ ಹಾಕಿದ ನಂತರ ಇಲ್ಲಿ ಜನ್ರೇಟ್ ಒ ಟಿ ಪಿ ಅಂಥೇಳಿ ಮೊಬೈಲ್ ನಂಬರಿಗೆ ಬರ್ತದೆ, ಟೆಕ್ಸ್ಟ್ ಮೆಸೇಜ್ ಬರ್ತದೆ. ಆ ಒಂದು ಒ ಟಿ ಪಿಯನ್ನು ಇಲ್ಲಿ ಹಾಕಿದ ನಂತರ ಸಕ್ಸಸ್ಫುಲ್ಲನ್ನು ಅಂತಂದ್ರೆ ತೋರಿಸ್ತದೆ. ನಂತರ ಮೊಬೈಲ್ ನಂಬರು ಕೂಡ ಅಂತಂದ್ರೆ ವೆರಿಫೈ ಆಗ್ತದೆ. Next please enter your Aadhaar card number ಅಂಥೇಳಿ ಈ ರೀತಿ ಅಂತಂದ್ರೆ ಇಲ್ಲಿ ಆಧಾರ್ ಕಾರ್ಡ್ ನಂಬರ್ನ ಹಾಕಬೇಕು. ಆಧಾರ್ ಕಾರ್ಡ್ ನಂಬರ್ಗೆ ಅಲ್ಲಿನೂ ಕೂಡ ಅಂತಂದ್ರೆ generate Aadhaar O T P ಅಂತೇಳಿ ಆಧಾರ್ ಒ ಟಿ ಪಿಯನ್ನು ಹಾಕಿದ ನಂತರ ವೆರಿಫೈ ಆಗ್ತದೆ. ಈ ರೀತಿ ಅಂದ್ರೆ I don't have Aadhaar card, I Aadhaar card ಇರಲಿಲ್ಲ ಅಂದರೂ ನಡೀತದೆ. ಆಧಾರ್ ಕಾರ್ಡ್ ಇಲ್ಲ ಅಂಥೇಳಿ ಇಲ್ಲಿ ಕ್ಲಿಕ್ ಮಾಡಬೇಕಾಗ್ತದೆ. ಒಂದು ವೇಳೆ ಆಧಾರ್ ಕಾರ್ಡ್ ಇತ್ತಂದ್ರೆ ಇಲ್ಲಿ ಆಧಾರ್ ಕಾರ್ಡ್ ನಂಬರನ್ನು ಹಾಕಿ ಅದಕ್ಕೆ generate Aadhaar O T P O T P ಬರ್ತದೆ. ಅವು ಯಾವುದಂತಂದ್ರೆ ಆಧಾರ್ ಕಾರ್ಡ್ ಆಧಾರ್ ಕಾರ್ಡಿಗೆ ಯಾವ ಒಂದು ಮೊಬೈಲ್ ನಂಬರ್ ಲಿಂಕ್ ಇರ್ತದಲ್ಲ ಆ ಒಂದು ಮೊಬೈಲ್ ನಂಬರ್ ಲಿಂಕ್ಗೆ ನಿಮ್ಮ ಒ ಟಿ ಪಿ ಬರ್ತದೆ. ಆ ಒ ಟಿ ಪಿಯನ್ನು ಹಾಕಿದ ನಂತರ ಈ ಒಂದು ಬಾಕ್ಸನ್ನು ಕ್ಲಿಕ್ ಮಾಡಬೇಕು. ಈ ಒಂದು ಬ್ಲಾ ಬಾಕ್ಸನ್ನು ಕ್ಲಿಕ್ ಮಾಡಿದ ನಂತರ ಪಾಸ್ವರ್ಡನ್ನು ಹಾಕಬೇಕು. ಪಾಸ್ವರ್ಡ್ ಅಂತಂದರೆ ಯಾವ ರೀತಿ ಹಾಕಬೇಕಂತಂದ್ರೆ ಪಾಸ್ವರ್ಡ್ ಒಂದು ಕ್ಯಾಪಿಟಲ್ ಇರಬೇಕು, ಫಸ್ಟಿಗೆ ಒಂದು ಲೆಟ್ರ್ ಕ್ಯಾಪಿಟಲ್ ಕ್ಯಾಪಿಟಲ್ ಹೊಡೆದು ಈ ರೀತಿ ಆ್ಯಟ್ ನೈನ್ ತ್ರೀ ಎರಡೂ ಕಡೆ ಅಂತಂದ್ರೆ ಪಾಸ್ವರ್ಡನ್ನು ಹಾಕಬೇಕು. ಸೇಮ್ ಇರಬೇಕಾ, ಸೇಮ್ ಪಾಸ್ವರ್ಡನ್ನು ಹಾಕಬೇಕು. ಇಲ್ಲಿ ರೈಟ್ ಮಾರ್ಕ್ ಬಂತು ನೋಡ್ರಿ. ಈ ರೀತಿ ಅಂತಂದ್ರೆ ಎರಡೂ ಕಡೆ ಅಂತಂದ್ರೆ ಪಾಸ್ವರ್ಡನ್ನು ಹಾಕಿದ ನಂತರ ಇಲ್ಲಿ ಹಸಿರು ಮಾರ್ಕ್ ಬರ್ತದೆ, ರೈಟ್ ಮಾರ್ಕ್ ಅಂಥೇಳಿ. ಪಾಸ್ವರ್ಡ್ ಅಂತಂದ್ರೆ ಕ್ರಿಯೇಟ್ ಆಗಿದೆ ಅಂಥೇಳಿ. ಕ್ರಿಯೇಟ್ ಆದ ನಂತರ ಇಲ್ಲಿ ಕ್ಯಾಪ್ಚಾನ ಹೊಡಿಬೇಕು. I am not I am not a robot ಅಂಥೇಳಿ ಇಲ್ಲಿ ಅಂತ ಇಲ್ಲಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಪ್ರಿವ್ಯೂ ಆ್ಯಂಡ್ ಕ್ರಿಯೇಟ್ ಅಕೌಂಟ್ ಅಂಥೇಳಿ ಕ್ಲಿಕ್ ಮಾಡಬೇಕು. ಪ್ರಿವ್ಯೂ ಆ್ಯಂಡ್ ಕ್ರಿಯೇಟ್ ಅಕೌಂಟ್ ಹೊಡೆದ ನಂತರ ಅಂತಂದ್ರೆ ಅಕೌಂಟ್ ಅಂತಂದ್ರೆ ಕ್ರಿಯೇಟ್ ಆಗ್ತದೆ. ಈ ರೀತಿ ಅಂತಂದ್ರೆ ಅಕೌಂಟ್ ಕ್ರಿಯೇಟ್ ಆಗ್ತದೆ. ಕ್ರಿಯೇಟ್ ಆದ ನಂತರ ನಿಮಗೆ ನಿಮ್ಮ ಇಮೇಲ್ I ಡಿಗೆ ಅಂತಂದ್ರೆ ಆ ಒಂದು ಅಪ್ಲಿಕೇಶನ್ ನಂಬರ್ ಬರ್ತದೆ ಮತ್ತು ಪಾಸ್ವರ್ಡ್ ಅಂತಂದ್ರೆ ಬರ್ತದೆ, ಪಾಸ್ವರ್ಡ್ ಬರ್ತದೆ. ಆಮೇಲೆ ಅಂತಂದ್ರೆ ನಿಮ್ಮ ಯೂಸರ್ I D ಇರ್ತದೆ. ಯೂಸರ್ I D ಅಂತಂದರೆ ನಿಮ್ಮ ಮೊಬೈಲ್ ನಂಬರೇ ಯೂಸರ್ I D ಇರ್ತದೆ. ಮೊಬೈಲ್ ನಂಬರ್ ಮತ್ತು ಆ ಒಂದು ಈ ಒಂದು ಪಾಸ್ವರ್ಡ್ ಹಾಕಿರ್ತಾರಲ್ಲ, ಆ ಪಾಸ್ವರ್ಡ್ ಹಾಕಿದ್ದನ್ನು ಮೊಬೈಲ್ ಮೊಬೈಲ್ ನಂಬರ್ ಮತ್ತು ಪಾಸ್ವರ್ಡನ್ನು ಹಾಕಿ ನಾವು ಲಾಗಿನನ್ನು ಮಾಡ್ಕೊಂಡು ಅಂತಂದ್ರೆ ನಾವು ಮುಂದಿನ ಅಂತಂದ್ರೆ ಅರ್ಜಿಯನ್ನು ತುಂಬುವಂಥದ್ದು, ಅರ್ಜಿಯನ್ನು ಸಲ್ಲಿಸುವಂಥದ್ದು ಕಾರ್ಯವನ್ನು ಮಾಡಬೇಕಾಗ್ತದೆ. ಈಗ ಅಕೌಂಟ್ ಕ್ರಿಯೇಟ್ ಆದ ನಂತರ I already I have account ಅಂತೇಳಿ ಇಲ್ಲಿ ಕ್ಲಿಕ್ ಮಾಡಬೇಕು. ಇಲ್ಲಿ I have already I already I have an account ಅಂತೇಳಿ ಇಲ್ಲಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ನ ಹಾಕಬೇಕು. ಮೊಬೈಲ್ ನಂಬರ್ ಮತ್ತು ನೀವು ಪಾಸ್ವರ್ಡ್ ಏನು ಕ್ರಿಯೇಟ್ ಮಾಡಿರ್ತಾರಲ್ಲ ಆ ಪಾಸ್ವರ್ಡನ್ನು ಇಲ್ಲಿ ಕ್ಲಿಕ್ ಮಾಡಬೇಕು ಈ ರೀತಿ. ಆಮೇಲೆ ಅಂತಂದ್ರೆ ಮೊಬೈಲ್ ನಂಬರ್ ಮತ್ತು ಪಾಸ್ವರ್ಡ್ ಹಾಕಿದ ನಂತರ ಇಲ್ಲಿ ಅಂತಂದ್ರೆ ಕ್ಯಾಪ್ಚಾ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಲಾಗಿನ್ ಆಗಬೇಕು. ಲಾಗಿನ್ ಆದ ನಂತರ ಈ ರೀತಿ ಅಂತಂದ್ರೆ ಪೇಜ್ ಓಪನ್ ಆಗ್ತದೆ. ಪೇಜನ್ನು ಇಲ್ಲಿ ಅಂತಂದ್ರೆ ಈ ರೀತಿ ಪೇಜ್ ಓಪನ್ ಆಗ್ತದೆ. ಮುಂದೆ ಅಂತಂದ್ರೆ ಕೆಳಗಡೆ ಹೋಗಿ ಆನ್ಲೈನ್ ಅಪ್ಲಿಕೇಶನ್ ಅಂತ ಇದೆಯಲ್ಲ, ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಆನ್ಲೈನ್ ಅಪ್ಲಿಕೇಶನ್ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನೀವು ಯಾವ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರಲ್ಲ, ಇಲ್ಲಿ ಅರ್ಜಿಯನ್ನು ಇಲ್ಲಿ ಹುದ್ದೆಗಳು ತೋರಿಸ್ತಾ ಇರ್ತದೆ. ಇಲ್ಲಿ various post in level one to seven C P C pay matrix ಅಂತೇಳಿ ಈ ರೀತಿ ಒಂದು ಪೋಸ್ಟ್ ತೋರಿಸ್ತಾ ಇದೆ. ಇಲ್ಲಿ ಒಂದು, ಇಲ್ಲಿ ಒಂದು, ಎರಡು ಪೋಸ್ಟಲ್ಲಿ ಇದು ಮೇಲಿದೆಯಲ್ಲ, ಇದು ಮೇಲ್ಗಡೆ ಇದು ಅಂತಂದ್ರೆ ಇದು ರೈಲ್ವೆ Group D ಹುದ್ದೆಗೆ ಸಲ್ಲಿಸುವಂಥ ಒಂದು ರೈಲ್ವೆ Group ಡಿಗೆ ಸಲ್ಲಿಸುವಂಥದ್ದು.
ಇಲ್ಲಿ ನಾವು ಅರ್ಜಿಯನ್ನು ಸಲ್ಲಿಸುವಂಥ ಸಂದರ್ಭದಲ್ಲಿ ಇಲ್ಲಿ ಏನು ಮಾಡಬೇಕಂದ್ರೆ, ಇಲ್ಲಿ ನಾವು ಯಾವ ಒಂದು ಅಂದರೆ ಎಲ್ಲಿ ಸಲ್ಲಿಸಿ, ಬೆಂಗಳೂರು, ಭೋಪಾಲು ಈ ರೀತಿ ಅಂತಂದ್ರೆ ಬೇರೆ ಬೇರೆ ಸ್ಥಳಗಳನ್ನು ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ಹುದ್ದೆಗಳದಾವಲ್ಲ ಎಲ್ಲವನ್ನು ತೋರಿಸ್ತಾ ಇದ್ದಾರೆ. ಹಾಗಾಗಿ ನಾವಂತಂದ್ರೆ ನಾವು ಕರ್ನಾಟಕದಲ್ಲಿ ಹಾಗಾಗಿ ನಾವು ಬೆಂಗಳೂರನ್ನು ಚೂಸ್ ಮಾಡಬೇಕು. ಚೂಸ್ ಮಾಡಿದ ನಂತರ ಇಲ್ಲಿ ಕ್ಲಿಕ್ ಮಾಡಿ, ಇಲ್ಲಿ ಕ್ಲಿಕ್ ಮಾಡಿ ನಂತರ ಅಂತಂದ್ರೆ ನೆಕ್ಸ್ಟ್ ಹೊಡಿಬೇಕು, ನೆಕ್ಸ್ಟ್ ಕ್ಲಿಕ್ ಮಾಡಬೇಕು. ಈ ರೀತಿ ಕ್ಲಿಕ್ ಮಾಡಿದ ನಂತರ ಇಲ್ಲಿಂದ ಪರ್ಸ್ನಲ್ ಡೀಟೇಲ್ ತುಂಬಬೇಕು, other details, educational, upload profile image ಮತ್ತು ಸಿಗ್ನೇಚರನ್ನು ಅಪ್ಲೋಡ್ ಮಾಡಬೇಕು. ಕೊನೆಗೆ ಅಂತಂದ್ರೆ ಯಾವ್ಯಾವ ಹುದ್ದೆಗಳಿಗೆ ನಾವು ಪ್ರಿಫರೆನ್ಸ್ ಕೊಡಬೇಕಲ್ಲ ಆ ಒಂದು ಪ್ರಿಫರೆನ್ಸನ್ನು ಕೊಡಬೇಕಾಗ್ತದೆ. ಈ ರೀತಿ ಅಂತಂದ್ರೆ ನಾವು ಒಂದೊಂದು ನೋಡ್ತಾ ಹೋಗೋಣ. ಈಗಾಗಲೇ ನೀವು ಅಂತಂದ್ರೆ ಅಕೌಂಟ್ ಕ್ರಿಯೇಟ್ ಮಾಡುವಂಥ ಸಂದರ್ಭದಲ್ಲಿ ನಿಮ್ಮ ಮಾಹಿತಿಯನ್ನು ಆಲ್ರೆಡಿ ತುಂಬಿರ್ತೀರಿ. ಇಲ್ಲಿ ತೋರಿಸ್ತಾ ಇರ್ತದೆ nationality, date of birth, age ಎಷ್ಟು, name, full name and father name, mother name, mail, email I D, mobile number ಇವೆಲ್ಲ ಅಂತಂದ್ರೆ ತೋರಿಸ್ತಾ ಇರ್ತದೆ. ಆಲ್ರೆಡಿ ನೀವು ತುಂಬಿರ್ತಿರಲ್ಲ ಎಲ್ಲ ಇದು ಇವೆಲ್ಲವನ್ನು ತೋರಿಸ್ತಾ ಇರ್ತದೆ. ನೆಕ್ಸ್ಟ್ ಏನಂತಂದ್ರೆ ನೀವು ಮ್ಯಾರಿಡ್ ಇದ್ದರೆ ಮ್ಯಾರಿಡ್ ಅಂತ ಹಾಕಬೇಕು, ರಿಲಿಜಿಯನ್ ಹಾಕಬೇಕು, ನಿಮ್ಮ ಲ್ಯಾಂಗ್ವೇಜ್ ಯಾವುದು, ಚೂ choice of language for examination, ಎಕ್ಸಾಮ್ಗೆ ಯಾವ ಒಂದು ಲ್ಯಾಂಗ್ವೇಜನ್ನು ಚೂಸ್ ಮಾಡ್ತೀರಿ, ನಿಮಗೆ ಯಾವುದಾದ್ರೂ ಒಂದು ಪರ್ಮನೆಂಟ್ ವಿಸಿಬಲ್ ಮಾರ್ಕ್ಸ್ ಐಡೆಂಟಿಫಿಕೇಷನ್ ಇತ್ತಂದ್ರೆ ಅದನ್ನು ಹಾಕಬೇಕು. ಎರಡು ಕಡೆ ಇಲ್ಲಿನೂ ಹಾಕಬೇಕು, ಇಲ್ಲಿನೂ ಹಾಕಬೇಕು, ಎರಡು ಮಾರ್ಕನ್ನು ತೋರಿಸ್ಬೇಕಾಗ್ತದೆ. ನಂತರ ಅಂತ ನಿಮ್ಮ ಕಮ್ಯುನಿಟಿ ಯಾವುದು, ಕಾಸ್ಟ್ ಯಾವುದನ್ನು, S C O, S T O ಇಲ್ಲಿ ಈ ರೀತಿ ಹಾಕಬೇಕು. ನಿಮ್ಮ ನೇಮ್ ಆಫ್ the cost, ಉಪಕಾಸ್ಟ್, ಆಮೇ ಆಮೇಲೆ ಅಂತಂದ್ರೆ ನಿಮ್ಮದು ಸರ್ಟಿಫಿಕೇಟ್, ಕಾಸ್ಟ್ ಸರ್ಟಿಫಿಕೇಟ್ ಹಾಕಬೇಕು. ಯಾವೊಂದು ಡಿಪಾರ್ಟ್ಮೆಂಟಿಂದ community certificate issued by authority, ಯಾವ ಎಲ್ಲಿಂದ ನೀವು ತಹಸೀಲ್ದಾರ್ ತಹಸೀಲ್ದಾರ್ ಕಡೆಯಿಂದ ಅಂತೇಳಿ ಈ ರೀತಿ ಅಂತಂದ್ರೆ ಅವರ ಒಂದು ಇದನ್ನು ಹಾಕಬೇಕು. And state of issue issuing state, ನಿಮ್ಮ ಈ ಕಾಸ್ಟ್ ಸರ್ಟಿಫಿಕೇಟ್ ಯಾವ ಒಂದು ಸ್ಟೇಟಿಂದ ಪಡೆದುಕೊಂಡ್ರೆ ಅದನ್ನು ಹಾಕಬೇಕು. ಆ್ಯಂಡ್ ಆ ಒಂದು ಕಾಸ್ಟ್ ಸರ್ಟಿಫಿಕೇಟ್ ಡೇಟನ್ನು ಹಾಕಬೇಕು. And do you wish to avail free rail travelling pass for exam, ನೀವು ರೈಲ್ವೆ ಎಕ್ಸಾಮ್ ಬರೆಯೋಕೆ ಹೋಗ್ತಿರಲ್ಲ ಆವಾಗ ನಿಮಗೆ ಫ್ರೀ ರೈಲ್ವೆ ರೈಲ್ವೆ ಟ್ರಾವೆಲ್ ಮಾಡಲಿಕ್ಕೆ ಪಾಸ್ ಬೇಕಾ ಅಂತೇಳಿ ಈ ರೀತಿನೇ ಅಂತಂದರೆ ಇಲ್ಲಿ ಆಪ್ಷನ್ನ ಚೂಸ್ ಮಾಡಬೇಕು. ಎಸ್ ನೋ ಇದ್ದರೆ ನೋ ಅಂತೇಳಿ, ಎಸ್ ಇದ್ದರೆ ಎಸ್ ಅಂತೇಳಿ ಚೂಸನ್ನು ಮಾಡಬೇಕು. ನೆಕ್ಸ್ಟ್ ಏನಂತಂದ್ರೆ ನಿಮ್ಮ ಸಮೀಪ ಇರುವಂಥ ಒಂದು ರೈಲ್ವೆ ಸ್ಟೇಷನ್ ಯಾವುದು ಅದನ್ನು ಚೂಸ್ ಮಾಡಬೇಕು. ನಂತರ ಅಂತಂದ್ರೆ upload your valid caste certificate, caste ಸರ್ಟಿಫಿಕೇಟನ್ನು upload ಮಾಡಬೇಕು. ಅದು ಅಂತಂದರೆ ಯಾವ ರೀತಿ ಅಂತಂದ್ರೆ ಐವತ್ತು ಕೆ ಬಿ ಒಳಗಡೆ ಒಳಗಡೆ ಇರಬೇಕಾಗ್ತದೆ. ಸಾರಿ, ಐದುನೂರು ಕೆ ಬಿ ಒಳಗಡೆ ಇರಬೇಕು. ಅದು P D F P D F ಫಾರ್ಮ್ಯಾಟಲ್ಲಿ caste ಸರ್ಟಿಫಿಕೇಟನ್ನು upload ಮಾಡಬೇಕು. P D F P D F ಫಾರ್ಮ್ಯಾಟಲ್ಲಿ caste ಸರ್ಟಿಫಿಕೇಟನ್ನು upload ಮಾಡಬೇಕು. ನೆಕ್ಸ್ಟ್ ಏನಂತಂದ್ರೆ ಪೋಸ್ಟಲ್ ಅಡ್ರೆಸ್ಸನ್ನು ಹಾಕಬೇಕು. ಪೋಸ್ಟಲ್ ಅಡ್ರೆಸ್ಸನ್ನು ಹಾಕಬೇಕು. ಸ್ಟೇಟ್, ಡಿಸ್ಟ್ರಿಕ್ಟ್ ಈ ರೀತಿ ಅಂತಂದರೆ ಎರಡು ಕಡೆ ಅಡ್ರೆಸ್ಸನ್ನು ಹಾಕಬೇಕು. ಪಿನ್ ಕೋಡ್ ಹಾಕಬೇಕು. ಪಿನ್ ಕೋಡ್ ಹಾಕಿದ ನಂತರ ನೀವು ಈ ಕಡೆ ಹಾಕ್ತಿರಲ್ಲ, ಈ ಕಡೆ ಹಾಕಿದ ನಂತರ ಇಲ್ಲಿ ಸೇಮ್ ಅಂತೇಳಿ ಕ್ಲಿಕ್ ಮಾಡಿದಾಗ ಈ ಈ ಕಡೆ ಪರ್ಮನೆಂಟ್ ಅಡ್ರೆಸ್ ಕೂಡ ಅಂತಂದ್ರೆ ತೋರಿಸ್ತದೆ ಎರಡು ಕಡೆ. ನೀವು ಈ ಕಡೆ ಎಲ್ಲವನ್ನು ತುಂಬಿಕೊಂಡ ನಂತರ ಈ ಕಡೆ ಅಂತಂದ್ರೆ ನೀವು ಇಲ್ಲಿ ಕ್ಲಿಕ್ ಮಾಡಿದ ನಂತರ ಈ ಕಡೆನೂ ತೋರಿಸ್ತದೆ. Same as as it is same ಅಂತ ನೀವು ತುಂಬ್ತಿರಲ್ಲ ಅದನ್ನೇ ಈ ಕಡೆಯೂ ತೋರಿಸ್ತಾ ಇರ್ತದೆ. ಪರ್ಮನೆಂಟ್ ಅಡ್ರೆಸ್ಸು ಕೂಡ, ಪ್ರೆಸೆಂಟ್ ಅಡ್ರೆಸ್ ಪರ್ಮನೆಂಟ್ ಅಡ್ರೆಸ್ಸು ಕೂಡ ಅಂತಂದ್ರೆ ಎರಡು ಕಡೆ ಸೇಮ್ ತೋರಿಸ್ತದೆ. ಇಷ್ಟು ತುಂಬಿದ ನಂತರ ನೆಕ್ಸ್ಟ್ ಅಂತೇಳಿ ಸೇವ್ ಮಾಡಬೇಕು. ಸೇವ್ ಮಾಡಿದ ನಂತರ ಸೇವ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟನ್ನು ಹೊಡಿಬೇಕು. ನೆಕ್ಸ್ಟ್ ನೋಡಿದ ನಂತರ ಕ್ಯಾಟಗರಿ ಡೀಟೇಲ್ಸ್ ಅಂತ ಬರ್ತದೆ. ಇಲ್ಲಿ ಕ್ಯಾಟಗರಿ ಡೀಟೇಲ್ಸ್, ಪರ್ಸ್ನಲ್ ಡೀಟೇಲ್ಸ್ ಎಲ್ಲ ಸೇವ್ ಆಯಿತು. ಸೇವ್ ಆದ ನಂತರ ಇಲ್ಲಿ ಕ್ಯಾಟಗರಿ ಡೀಟೇಲ್ಸ್ ಬರ್ತದೆ. ಎಕ್ಸ್ ಸರ್ವಿಸ್ ಮೆನ್ಸ್ ಇದ್ದರೆ ಎಕ್ಸ್ ಸರ್ವಿಸ್ ಮೆನ್ ಎಸ್ ಅಂತ ಹಾಕಬೇಕು. ನೋ ಅಂತಂದ್ರೆ ಇಲ್ಲ ಅಂತಂದರೆ ಇಲ್ಲ ನೋ ಅಂತೇಳಿ ಹಾಕಬೇಕು. ಇನ್ನು personal with bench mark disability certificate, ನೀವು ಯಾ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದರೆ, ಅಂಗವಿಕಲ ಇದ್ದರೆ ಅವರೆಂತಂದ್ರೆ ಇಲ್ಲಿ ತಮ್ಮ ಒಂದು ಮಾಹಿತಿಯನ್ನು ತುಂಬಬೇಕು. ಅಂಗವಿಕಲ ಇದ್ದರೆ ತಮ್ಮ ಮಾಹಿತಿಯನ್ನು ಇಲ್ಲಿ ತುಂಬಬೇಕಾಗ್ತದೆ. ಇದ್ದರೆ are you person with disability yes ಅಂತ ಹಾಕಬೇಕು. ನೋ ಇದ್ದರೆ ನೋ ನೋ ಅಂತ ಹಾಕಬೇಕು. ಆ ಒಂದು ಯಾವ ಒಂದು ಭಾಗ ನಿಮಗೆ ಅಂಗವಿಕಲತೆ ಆಗಿದೆ ಅದನ್ನು ಹಾಕಬೇಕು. ಯಾವ ಒಂದು ಅದನ್ನು ಕೂಡ ಅಂತ ಹಾಕಬೇಕಾಗ್ತದೆ, ಕೈಯೋ ಕಾಲು ಅಂಥೇಳಿ ಈ ರೀತಿ. ಎಷ್ಟು ಪರ್ಸೆಂಟೇಜ್ ಇದೆ ಅಂಗವಿಕಲತೆ ಅದನ್ನು ಹಾಕಬೇಕು. ಪರ್ಮನೆಂಟ್ ಇದೆಯೋ ಅಂಥೇಳಿ ಅದನ್ನು ಕೂಡ ಹಾಕಬೇಕು. ಆ ಒಂದು ಸರ್ಟಿಫಿಕೇಟ್ ನಂಬರನ್ನು ಕೂಡ ಇಲ್ಲಿ ಹಾಕಬೇಕಾಗ್ತದೆ. ಮತ್ತು ಆ ಒಂದು ಸರ್ಟಿಫಿಕೇಟ್ ಪಡೆದುಕೊಂಡಿರುವಂಥ ಒಂದು U D I D card, ಆ ಒಂದು U D I D card ನಂಬರ್ನ ಹಾಕಬೇಕಾಗ್ತದೆ. ಮತ್ತು ಆ ಒಂದು ಡೇಟ್ ಪಡೆದುಕೊಂಡಿರುವಂಥ ಡೇಟನ್ನು ಕೂಡ ಹಾಕಬೇಕಾಗ್ತದೆ. ಈ ರೀತಿ ಹಾಕಿದ ನಂತರ ನೆಕ್ಸ್ಟ್ ಅಂತಂದ್ರೆ ನಿಮಗೆ ಎಕ್ಸಾಮ್ ಬರೆಯುವಂಥ ಸಂದರ್ಭದಲ್ಲಿ ಸ್ಕ್ರೈಬ್ ಬೇಕಾಗ್ತದೆ. ಬೇಕಾದರೆ ಎಸ್ ಅಂತ ಹಾಕಬೇಕು, ಇಲ್ಲಾಂದ್ರೆ ನೋ ಅಂತೇಳಿ ಹಾಕಬೇಕು. ಎಕನಾಮಿಕಲಿ ಬ್ಯಾಕ್ಗ್ರೌಂಡ್ ಕ್ಲಾಸ್ ಡೀಟೇಲ್ಸ್, ನೀವು ಎಕನಾಮಿಕಲಿ ಬಹಳಷ್ಟು ಹಿಂದುಳಿದ ಪ್ರದೇಶದ ಬಂದು ಬಂದಿರೋದಾದರೆ ಹೌದಂತ ಹಾಕಬೇಕು, ಇತ್ತಂದ್ರೆ ಹೌದಂತ ಹಾಕಬೇಕು, ಇಲ್ಲಾಂದ್ರೆ ನೋ ಅಂತ ಹಾಕಬೇಕು. ಈ ರೀತಿ ಚೂಸ್ ಮಾಡ್ಕೋಬೇಕು. Next detail of serve serving railway applicant, Are you employee? ನೀವು ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಈಗಾಗಲೇ ವರ್ಕ್ ಮಾಡ್ತಾ ಇದ್ದರೆ ಎಸ್ ಅಂತ ಹಾಕಬೇಕು, ಇಲ್ಲಾಂದರೆ ಇಲ್ಲ ಅಂತ ಇಲ್ಲಿ ನಾವು ಸೆಲೆಕ್ಟ್ ಮಾಡ್ಕೋಬೇಕು. Current current employment details, name of the current department. ನೀವು ಈಗಾಗಲೇ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇದ್ದರೆ ಅಲ್ಲಿ ಯಾವ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇದ್ರಿ ಅಂಥೇಳಿ ಅವರ ಒಂದು ಡೀಟೇಲ್ಸನ್ನು ಹಾಕಬೇಕು. ನಂತರ ಅಂತಂದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್, ನೀವು ಎಕ್ಸಾಮ್ ಬರೆದ ನಂತರ ನಿಮಗೆ ಆ ಒಂದು ನೀವು ಫೀಸ್ ತುಂಬಿರುವಂಥ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ರೀಫಂಡ್ ಆಗ್ತದೆ. ಎಲ್ಲ ಫೀಸ್ ಅಂತಂದ್ರೆ ರೀಫಂಡ್ ಆಗುವಂಥದ್ದು. ಈ ರೀತಿ ಅಂತಂದ್ರೆ ನೀವು bank account bank account details, holder name ಹಾಕಬೇಕು, ಬ್ಯಾಂಕ್ ಅಕೌಂಟ್ ನಂಬರ್ ಹಾಕಬೇಕು, ಇಲ್ಲಿ ಎರಡು ಸಾರಿ ಅಕೌಂಟ್ ನಂಬರ್ ಹಾಕಬೇಕು, I F S C code ಹಾಕಬೇಕು, ಮತ್ತು ರೀಫಂಡ್ ಫೀ, ಬ್ಯಾಂಕ್ ನೇಮ್, ಯೂನಿ ಯಾವ ಬ್ಯಾಂಕ್ ಇದೆ, state bank, union bank, Canara bank, ಈ ರೀತಿ ಬ್ಯಾಂಕ್ ಅಡ್ರೆಸ್ ಹಾಕಬೇಕು. ಈ ರೀತಿ ಅಂತಾರೆ ಬ್ಯಾಂಕ್ ಅಡ್ರೆಸ್ಸನ್ನು ಹಾಕಬೇಕಾಗ್ತದೆ. ಎಲ್ಲವನ್ನು ಹಾಕಿದ ನಂತರ ಸೇವ್ ಮಾಡಬೇಕು. ನಂತರ ಅಂತಂದ್ರೆ ಸೇವ್ ಮಾಡಿದ ನಂತರ ಮತ್ತೆ ಅಂತಂದ್ರೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಸೇವ್ ಮಾಡಿದ ನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಅದು other other details are saved ಅಂತೇಳಿ ತೋರಿಸ್ತದೆ. ಇಲ್ಲಿ ಸೇವ್ಡ್ ಆಗಿದೆ. ನೆಕ್ಸ್ಟ್ ಅಂತಂದ್ರೆ ನಿಮ್ಮ ಕ್ವಾಲಿಫಿಕೇಷನ್ ಹಾಕಬೇಕಾಗ್ತದೆ. ಕ್ವಾಲಿಫಿಕೇಷನ್ ಡೀಟೇಲ್ಸನ್ನು ಹಾಕಬೇಕು. ಕ್ವಾಲಿಫಿಕೇಷನ್ ಡೀಟೇಲ್ಸನ್ನು ಈ ರೀತಿ ಮ್ಯಾಟ್ರಿಕ್ಯುಲೇಷನ್, ಪಿ ಯು ಸಿದು ಹಾಕಬೇಕು, B Ed, A B B A B Ed, ಈ ರೀತಿ ಎಮ್ ಎದು ಆಗಿತ್ತಂದ್ರೆ ನಿಮ್ಮೆಲ್ಲ ಕ್ವಾಲಿಫಿಕೇಷನ್ ಡೀಟೇಲ್ಸನ್ನು ಇಲ್ಲಿ ಹಾಕಬೇಕಾಗ್ತದೆ. ಇನ್ನು ಹೊಸದಾಗಿ ಏನಾದರೂ ಸೇರಿಸ್ಬೇಕಂತಂದ್ರೆ ಇಲ್ಲಿ ನೀವು ಕ್ವಾಲಿಫಿ ಇಲ್ಲಿ ಇಲ್ಲಿ ಅಂತಂದರೆ ಎಲ್ಲ ಡೀಟೇಲ್ಸ್ ತೋರಿಸ್ತಾ ಇರ್ತದೆ. ಯಾವ್ಯಾವ ಕ್ವಾಲಿಫಿಕೇಷನ್ ಇದೆ ಅಂತೇಳಿ ಇಲ್ಲಿ ತೋರಿಸ್ತದೆ. ನಿಮಗೆ ಯಾವ ಕ್ವಾಲಿಫಿಕೇಷನ್ ಅದನ್ನು ಅದನ್ನು ಸೆಲೆಕ್ಟ್ ಮಾಡಿಕೊಂಡು, ಪಿ ಯು ಸಿ ಅಂತಂದರೆ ಪಿ ಯು ಸಿ ಸೆಲೆಕ್ಟ್ ಮಾಡ್ಕೊಂಡು ಈ ರೀತಿ ಅಂತಂದ್ರೆ ನೀವು ಕ್ವಾಲಿಫಿಕೇಷನ್ ಪಿ ಯು ಸಿ ಬತ್ತಲ್ಲ, ಈ ರೀತಿ subject, state, district, board, date of passing, percentage, ಇಲ್ಲಿ ಈ ರೀತಿ ಅಂತಂದ್ರೆ ಎಲ್ಲವನ್ನು ಕೂಡ ತುಂಬಿ ಇಲ್ಲಿ ಅಂತಂದ್ರೆ ಆ್ಯಡ್ ಮಾಡಿದ ನಂತರ ಆ್ಯಡ್ ಆಗ್ತದೆ. ಈ ರೀತಿ ಅಂತಂದ್ರೆ ಆ್ಯಡ್ ಆಗಿಬಿಡ್ತದೆ. ಈ ರೀತಿ ಅಂತ ಈ ರೀತಿ ಆ್ಯಡ್ ಆದ ನಂತರ ಈ ರೀತಿ ತೋರಿಸ್ತದೆ, ಈ ರೀತಿ ತೋರಿಸ್ತದೆ. ನೆಕ್ಸ್ಟ್ ನೋಡ್ರಿ, ಇಷ್ಟೆಲ್ಲ ಆ್ಯಡ್ ಆದ ನಂತರ ಮತ್ತೆ ಅಂತಂದ್ರೆ ನೆಕ್ಸ್ಟ್ ಅಂತ ನೆಕ್ಸ್ಟ್ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಾವು ನೀವೆಂತಂದ್ರೆ ಫೋಟೋವನ್ನು ಅಪ್ಲೋಡ್ ಮಾಡಬೇಕಾಗ್ತದೆ. ಎಂತಂದ್ರೆ ಫೋಟೋ ಅಪ್ಲೋಡ್ ಮಾಡಬೇಕು. ನಿಮ್ಮ ಒಂದು ಫೋಟೋ ಅಂತಂದ್ರೆ ಅಪ್ಲೋಡ್ ಮಾಡಬೇಕು. ಅದು ಅಂತಂದ್ರೆ ಹಿಂಗೆ ಉದ್ದ ಮುನ್ನೂರ ಇಪ್ಪತ್ತು ಫಿ ಎಕ್ಸ್ ಪಿಕ್ಸ್ ಫಿಕ್ಸ್ ಇರಬೇಕು, ಪಿ ಎಕ್ಸ್ ಇರಬೇಕು, ಎರಡುನೂರ ನಲ್ವತ್ತು ಪಿ ಎಕ್ಸ್ ಇರಬೇಕು. ಇದು ನೂರು ಕೆ ಬಿ ಒಳಗಡೆ ಅಂತಂದ್ರೆ ನೂರಿಂದ ಐವತ್ತು ಕೆ ಬಿ ಒಳಗೆ ಈ ಫೋಟೋ ನೀವು ಅಂತಂದ್ರೆ ಅಪ್ಲೋಡ್ ಮಾಡಬೇಕಾಗ್ತದೆ. ಇಲ್ಲಿದೆ ನೋಡ್ರಿ, ನೂರು ಮ್ಯಾಕ್ಸಿ Maximum image size should be hundred K B, minimum size fifty K B ಅಂತೇಳಿ ಈ ರೀತಿ ಇದೆಯಲ್ಲ, ಐವತ್ತರಿಂದ ನೂರು ಕೆ ಬಿ ಒಳಗಡೆ ನೀವು ಇಮೇಜನ್ನು ಅಪ್ಲೋಡ್ ಮಾಡಬೇಕಾಗ್ತದೆ. ನಂತರ ನಂತರ ಸಿಗ್ನೇಚರ್ನ ಅಪ್ಲೋ ಅಪ್ಲೋಡ್ ಮಾಡಬೇಕು. ಸಿಗ್ನೇಚರ್ ಅಂತಂದ್ರೆ ಐ ಮೂವತ್ತರಿಂದ ಐವತ್ತು ಕೆ ಬಿ ಒಳಗೆ ಸಿಗ್ನೇಚರನ್ನು ಅಪ್ಲೋಡ್ ಮಾಡಬೇಕಾಗ್ತದೆ. ಈ ರೀತಿ ಅಪ್ಲೋಡ್ ಮಾಡಿದ ನಂತರ ಸೇವ್ ಅಂತ ನೀವು ಕ್ಲಿಕ್ ಮಾಡಬೇಕು. ಇಮೇಜ್ ಮತ್ತು ಫೋಟೋ ಮತ್ತು ಸಿಗ್ನೇಚರ್ ಅಪ್ಲೋಡ್ ಮಾಡಿದ ನಂತರ ಸೇವ್ ಕ್ಲಿಕ್ ಮಾಡಿ ನಂತರ ನೆಕ್ಸ್ಟ್ ಹೊಡಿಬೇಕು. ನೆಕ್ಸ್ಟ್ ಕ್ಲಿಕ್ ಮಾಡಿದ ನಂತರ ಯಾವ್ಯಾವ ಹುದ್ದೆಗೆ ನೀವು ಪ್ರಿಪ್ರೇಷನ್ ಕೊಡ್ತಿರಲ್ಲ, ಆ ಪ್ರಿಪ್ರೇಷನ್ ಹುದ್ದೆಯ ಹೆಸರನ್ನೆಲ್ಲ ತೋರಿಸ್ತಾ ಇರ್ತದೆ. ಆ ಒಂದು ಪ್ರಿಫರೆನ್ಸನ್ನು ನೀವು ಎಂತಂದ್ರೆ ಆ ಹುದ್ದೆಗಳ ಪ್ರಿಫರೆನ್ಸನ್ನು ಕೊಡಬೇಕಾಗ್ತದೆ. ಈ ರೀತಿ ಅಂತ ನಾವು R R B group D ಹುದ್ದೆಗೆ ಸಂಬಂಧಪಟ್ಟಂಥ ನಾವು ಅಪ್ಲಿಕೇಶನನ್ನು ತುಂಬುವಂಥದ್ದು ಆನ್ಲೈನಲ್ಲಿ. ಆತ್ಮೀಯ ಸ್ಪರ್ಧ ಆತ್ಮೀಯ ವಿದ್ಯಾ ಆತ್ಮೀಯ ಒಂದು ಸ್ಪರ್ಧಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾವು ಯಾವ ರೀತಿ R R B group D ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಿದೆವು ಸಲ್ಲಿಸಿ ಸಲ್ಲಿಸಬೇಕು ಅಂಥೇಳಿ ನಾವು ಈ ಒಂದು ವಿಡಿಯೋದಲ್ಲಿ ನಾವು ನೋಡಿದೆವು. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮರಿದ್ರಿ ಅಂತ ಹೇಳ್ತಾ ಧನ್ಯವಾದಗಳು.